ಹೆಲೋ, ಹಾಯ್, ನಮಸ್ತೆ, welcome back to the my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ದೇವಸ್ಥಾನಗಳ ದರ್ಶನ ನೋಡಿದ್ರಿ ಅಲ್ವಾ? ಅವತ್ತಿಗೆ ನಾನು ಅಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಯಾಕೆ ಅಂದರೆ ವಿಡಿಯೋ ತುಂಬ ಲೆಂತಿ ಆಗ್ತದೆ ಅಂತ ವಿಡಿಯೋ ಮಾತ್ರ ಸ್ಟಾಪ್ ಮಾಡಿದ್ದೆ. ಆದರೆ ನಮ್ಮ ಜರ್ನಿ ಇನ್ನೂ ಸ್ಟಾಪ್ ಆಗಿರಲಿಲ್ಲ. ಅದರ ಮುಂದುವರೆದ ಭಾಗನ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗಾದರೆ ಯಾಕೆ ತಡ ಅಲ್ವಾ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ದೇವಸ್ಥಾನಗಳ ದರ್ಶನ ಮುಗಿಸಿ ನಮ್ಮ ಜರ್ನಿ ಮುಂದುವರೆದಿದ್ದು ಎಲ್ಲಿಗೆ ಅಂತ ಹೇಳಿದರೆ ಅದು ಬೇರೆ ಎಲ್ಲಿಗೂ ಅಲ್ಲ, ತಣ್ಣೀರ್ಬಾವಿ ಬೀಚಿಗೆ. ಬಟ್ ಏನು ಅಂತ ಹೇಳಿದರೆ ನಮ್ಮದು ಪಕ್ಕ ಪ್ಲ್ಯಾನಿಂಗ್ ಇಲ್ದಲೇ ಹೊರಟಿರೋದ್ರಿಂದ ನಾನು ಸಾರಿ ಹಾಕಿದ್ರಿಂದ ನನಗೆ ಬೀಚಲ್ಲಿ ಎಂಜಾಯ್ ಮಾಡಲಿಕ್ಕೆ ಬಿಲ್ಕುಲ್ ಆಗಲಿಲ್ಲ. ಯಾಕೆಂದರೆ ಸಾರಿ ಎಲ್ಲ ಹಾಕ್ಕೊಂಡು ನಮಗೆ ಬೀಚಲ್ಲಿ ಆಟ ಆಡಲಿಕ್ಕೆ ಕಂಫರ್ಟಬಲ್ ಆಗೋದಿಲ್ಲ ಅಲ್ಲ, ಹಾಗಾಗಿ. ಆದರೆ ನನ್ನ ಮಗಳು ನನ್ನ ಹಸ್ಬೆಂಡ್ ಅಂತೂ ತುಂಬಾ ಎಂಜಾಯ್ ಮಾಡಿದರು. ನಾನು ಪ್ರತಿ ಸರ್ತಿಯೂ ನನ್ನ ಫ್ರೆಂಡ್ಸ್ಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಹೇಳೋದು ಒಂದೇ, ನಾವೆಲ್ಲಿಗಾದರೂ ಹೋಗ್ತೀವಿ ಅಂದರೆ ನಮಗೆ ಅಲ್ಲಿ ಪಕ್ಕ ಡೆಸ್ಟಿನಿ ಅಂತ ಇರಬಾರ್ದು. ಒಟ್ಟಿನಲ್ಲಿ ನಾವು ಖುಷಿಯಿಂದ ಹೋಗ್ತಾ ಇರಬೇಕು. ನಮಗೆ ಎಲ್ಲಿಗೆ ಸಾಕು ಇನ್ನು ವಾಪಸ್ ಹೋಗುವ ಅಂತ ಅನಿಸ್ತದೆ ಅಲ್ಲಿವರೆಗೂ ಜರ್ನಿ ಮಾಡ್ತಾನೆ ಇರಬೇಕು ಅನ್ನೋದು ನನಗೆ ಇರುವಂಥ ಒಂದು ದೊಡ್ಡ ಆಸೆ. ಹಾಗೆ ನಾನು ಆ ವಿಷಯನ ನನ್ನ ಫ್ರೆಂಡ್ಸ್ಗಳಲ್ಲಿ ಕೂಡ ಶೇರ್ ಮಾಡ್ತೀನಿ. ಅದೇ ರೀತಿ ಇವತ್ತು ಕೂಡ ನಾವು ಹೊರಡುವಾಗ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ನಮಗೆ ಖಂಡಿತವಾಗಿಯೂ ಗೊತ್ತಿರಲಿಲ್ಲ. ಹಾಗೆಯೇ ಪ್ರತಿಯೊಂದು ಟೆಂಪಲನ್ನು ನಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಟೆಂಪಲ್ ತಿರುಗಿ ಫೈನಲಿ ಬಂದು ಬೀಚಿಗೆ ರೀಚ್ ಆಗಿದ್ದೀವಿ. ಆದರೆ ಆಗಲೇ ಹೇಳ್ದಾಗೆ ನಾನು ಸಾರಿ ಹಾಕಿದ್ರಿಂದ ನನಗೆ ಬೀಚಲ್ಲಿ ಆಟ ಆಡಲಿಕ್ಕಾಗಲಿಲ್ಲ. ಆದರೆ ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಆಟ ಆಡೋದು, ಎಂಜಾಯ್ ಮಾಡೋದು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆ ಅಂದರೆ ನನ್ನ ಮಗಳು ಹುಟ್ಟಿದಾಗಿನಿಂದ ಇದುವರೆಗೂ ಇದೇ ಮೊದಲ ಬಾರಿಗೆ ಅಂತ ಅನಿಸ್ತದೆ ಅಪ್ಪನೊಟ್ಟಿಗೆ ಸೇರಿ ಇಷ್ಟು ಎಂಜಾಯ್ ಮಾಡ್ತಾ ಇರೋದು. ಹಾಗೆಯೇ ಇವರಿಬ್ಬರು ಆಟ ಆಡೋದು ನೋಡಿ ನನಗೆ ನನ್ನ ಅಪ್ಪನ ನೆನಪಾಯಿತು. ಜೋರಾಗಿ ಕೂಗಿ ಅಪ್ಪ I miss you ಅಂತ ಹೇಳುವ ಅನ್ನುವ ರೀತಿ ಆಗ್ತಾ ಇತ್ತು. ಯಾಕೆಂದರೆ ನನ್ನ ಅಪ್ಪ ನನ್ನ ಜೊತೆಯಲ್ಲಿರುವಾಗ ಅವರ ಬೆಲೆ ಎಂತ ಅಂತೇಳಿ ನಮಗೆ ಅರ್ಥವೇ ಆಗೋದಿಲ್ಲ. ಅವರನ್ನು ಕಳೆದುಕೊಂಡ ನಂತರವೇ ನಮಗೆ ಅವರ ಬೆಲೆ ಎಂತ ಅಂತೇಳಿ ಅರ್ಥ ಆಗೋದು. ಅಪ್ಪನನ್ನು ಕಳ್ಕೊಂಡು ಎಂಟು ವರ್ಷ ಆಯಿತು. ಆದರೆ I am blessed. ಅಪ್ಪನಷ್ಟೇ ಪ್ರೀತಿ ತೋರಿಸುವ, ಅಪ್ಪನಾಗಿಯೇ ಜವಾಬ್ದಾರಿ ತಗೊಳ್ಳುವಂತಹ ಗಂಡ ನನಗೆ ಸಿಕ್ಕಿದ್ದಾರೆ. ಈ ವಿಷಯದಲ್ಲಿ ಅಂತೂ ನಾನು ತುಂಬಾ ಅದೃಷ್ಟವಂತೆ ಅಂತ ಹೇಳ್ಬೋದು. ಹಾಗೆಯೇ ನಾನು ಹಾಗೆ ನನ್ನ ಮಗಳು ಬೀಚ್ನಲ್ಲಿ ಕೈ ಕೈ ಹಿಡ್ಕೊಂಡು ಸ್ವಲ್ಪ ವಾಕ್ ಕೂಡ ಹೋದ್ವಿ. ಆದರೂ ಕೂಡ ಇಲ್ಲಿ ಏನೋ ಮಿಸ್ಸಿಂಗ್ ಅಂತ ಅನಿಸ್ತಾ ಇತ್ತು. ಅದಾದ ನಂತರ ನಾನು ನನ್ನ husband after a long time ಈ ರೀತಿ ಟ್ರಿಪ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ರೀಲ್ಸ್ ಎಲ್ಲ ಮಾಡುವ ಅಂತೇಳಿ ರೀಲ್ಸ್ ಮಾಡ್ತಾ ಇದ್ದೀವಿ. ಬಟ್ ಏನು ಅಂತ ಹೇಳಿದರೆ ನನಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ಗೆ ಕೂಡ ಫೀಲ್ ಆಗ್ತಿತ್ತು ಸಮಥಿಂಗ್ is missing ಅಂತೇಳಿ. ಹಾಗೆ ಅಲ್ಲಿಂದ ನಾವು ಇನ್ನು ಹೊರಡುವ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ಹೇಳಿದ್ಲು, ಅಮ್ಮ ನನಗೆ ಕ್ಯಾಮಲ್ ರೈಡ್ ಹೋಗಬೇಕು ಅಂತೇಳಿ. ಹಾಗಾಗಿ ಅಪ್ಪ ಹಾಗೆ ಮಗಳು ಇಬ್ಬರು ಕೂಡ ಕ್ಯಾಮಲ್ ರೈಡ್ ಕೂಡ ಹೋದರು.
ಅವರು ರೈಡ್ ಮಾಡುವಾಗ ನನಗೆ ಕೂಡ ಆಸೆ ಆಗ್ತಿತ್ತು, ಶೇ ನಾನು ಕೂಡ ಡ್ರೆಸ್ ಹಾಕ್ಕೊಂಡು ಬಂದಿದ್ದರೆ ನಾನು ಕೂಡ ಇವರೊಟ್ಟಿಗೆ ಕ್ಯಾಮಲ್ ರೈಡ್ ಹೋಗ್ಬೋದಿತ್ತಲ್ವಾ ಅಂತೇಳಿ. ಹಾಗೆ ಅದಾದ ನಂತರ ಅವಳಿಗೆ ಇನ್ನೂ ಕೂಡ ಸಮಾಧಾನ ಆಗಲಿಲ್ಲ. ಇನ್ನು ಹಾರ್ಸ್ ನೋಡಿದ್ಲು, ಹಾರ್ಸ್ ರೈಡ್ ಕೂಡ ಹೋಗಿ ಬರ್ತೇನೆ ಅಂತ ಹೇಳಿದ್ಲು. ಅವಳಿಗೆ ಅಂತೂ ತುಂಬಾ ಧೈರ್ಯ ಇತ್ತು, ಆದರೆ ನನಗೆ ಅವಳಷ್ಟು ಧೈರ್ಯ ಖಂಡಿತವಾಗಿಯೂ ಇಲ್ಲ. ಅವಳು ಹೋಗುವಾಗ ನಾನು ನನ್ನ ಹಸ್ಬೆಂಡಲ್ಲಿ ಹೇಳಿದೆ, ಒಬ್ಬಳನ್ನೇ ಕಳಿಸಬೇಡಿ ಮಾರ್ರೆ, ನೀವು ಕೂಡ ಒಟ್ಟಿಗೆ ಹೋಗಿ ಅಂತೇಳಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವಳ ಒಟ್ಟಿಗೆ ಹೋಗಿ ಬಂದರು. ಹಾಗೆ ನೀವು ನೋಡ್ತಾ ಇರ್ಬೋದು ನನ್ನ ಮಗಳ ಕೈಯಲ್ಲಿ ಎಷ್ಟು ಟಾಯ್ಸ್ ಇದೆ ಅಂತೇಳಿ. ಪ್ರತಿ ಕಡೆ ಹೋದಲ್ಲಿಯೂ ಅವಳಿಗೆ ಒಂದೊಂದು ಟಾಯ್ಸ್ ತಗೊಳ್ಳೇಬೇಕಾಗ್ತದೆ. ಈಚೆಲ್ಲ ತಿರುಗಾಡಿ ಟಯರ್ಡ್ ಆಗಿದ್ರಿಂದ ಏನಾದರೂ ಕೋಲ್ಡಾಗಿ ಸ್ವಲ್ಪ ಕುಡಿಯುವ ಅಂತೇಳಿ ಬಂದ್ವಿ. ಆಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಗೋಲಿ ಸೋಡಾ. ನಾವು ಚಿಕ್ಕಂದಿನಲ್ಲಿರುವಾಗ ಈ ಗೋಲಿ ಸೋಡಾ ಕುಡ್ದದ್ದು ನೆನಪು. ಆದರೆ ಇಷ್ಟು ವೆರೈಟಿ ಎಲ್ಲ ಸಿಗ್ತಾ ಇರಲಿಲ್ಲ, ಆಗ ಸಿಗ್ತಾ ಇದ್ದಿದ್ದು ಒಂದೇ ವೆರೈಟಿ. ಆದರೆ ಈಗ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟಿ ಇದೆ ಅಂತೇಳಿ. ಹಾಗೆ ಗೋಲಿ ಸೋಡಾ ಕುಡಿಯುವ ಅಂತೇಳಿ ಬಂದ್ವಿ. ಆದರೆ ಇಲ್ಲಿ ನನ್ನ ಕಣ್ಣಿಗೆ ಬಿದ್ದದ್ದು ಈ ದೃಶ್ಯ. ಇಲ್ಲಿ ಬಂದವರಲ್ಲಿ ಎಲ್ಲರೂ ಮೋಜು ಮಸ್ತಿ ಅಂತ ಎಂಜಾಯ್ ಮಾಡ್ತಾ ಇದ್ರೆ, ಈ ತಾಯಿ ಮಾತ್ರ ತನ್ನ ಜೀವನ ಕಟ್ಟಿಕೊಳ್ಳುವ ದಾರಿಯಲ್ಲಿ ಇದ್ದರು. ಒಂದು ಕಡೆಯಿಂದ ತನ್ನ ಜೀವ, ಮತ್ತೊಂದು ಕಡೆಯಿಂದ ಜೀವನ, ಎರಡನ್ನು ಎಷ್ಟು ಚಂದ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಆದರೆ ನನಗೆ ಈ ದೃಶ್ಯ ನೋಡಿ ನಿಜವಾಗಿಯೂ ತುಂಬ ಬೇಸರವಾಯಿತು. ನಾವೆಲ್ಲರೂ ಆ ದೇವರ ಸೃಷ್ಟಿಯೇ ಸರಿ, ಆದರೆ ನಾವೆಲ್ಲರೂ ಯಾಕೆ ಒಂದೇ ರೀತಿಯಲ್ಲಿ ಇಲ್ಲ ಅನ್ನುವ ಪ್ರಶ್ನೆ ಕೂಡ ನನ್ನಲ್ಲಿ ಮೂಡಿತ್ತು. ಅಲ್ಲಿ ಮೂಡಿರುವಂತಹ ಪ್ರಶ್ನೆಗೆ ನನಗೆ ನಾನೇ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ದೇವರ ಆಟ ಬಲ್ಲವರು ಯಾರು ಅಂತೇಳಿ ಅಂದ್ಕೊಂಡು ನನ್ನನ್ನು ನಾನೇ ಸಮಾಧಾನ ಮಾಡಿಕೊಂಡು ಅಲ್ಲಿಂದ ಪುನಃ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ಹೇಳ್ದಾಗೆ ಈ ಬೀಚ್ನಲ್ಲಿ ಏನೋ ಮಿಸ್ಸಿಂಗ್ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಹೇಳಿದರು, ನಾವಿಲ್ಲಿಂದ ಸೀದಾ ಪಣಂಬೂರ್ ಬೀಚಿಗೆ ಹೋಗುವ ಅಂತೇಳಿ. ಹಾಗಾಗಿ ನಮ್ಮ ಜರ್ನಿ ಪಣಂಬೂರ್ ಬೀಚಿನ ಕಡೆಗೆ ಮುಂದುವರಿತು. ಪ್ರತಿ ಸರ್ತಿಯು ಪಣಂಬೂರ್ ಬೀಚಿಗೆ ಹೆಚ್ಚಾಗಿ ಹೋಗೋದ್ರಿಂದ ಈ ಸರ್ತಿ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ತಣ್ಣೀರ್ಬಾವಿ ಬೀಚಿಗೆ ಹೋದ್ವಿ. ಯಾಕೋ ಅಲ್ಲಿ ಬೋರಿಂಗ್ ಅಂತ ಅನಿಸಿದ್ರಿಂದ ಪುನಃ ನಮಗೆ ಪಣಂಬೂರ್ ಬೀಚಿಗೆ ಬರಬೇಕಾಗಿತ್ತು. ಆದರೆ ನೋಡಿ ಇಲ್ಲಿ ಇಲ್ಲಿ ಬಂದು ನೋಡುವಾಗ ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲಿ ನೋಡಿದರೂ ಕೂಡ ಜನನೇ ಕಾಣಿಸ್ತಾ ಇದ್ರು. ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರೂ ಕೂಡ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಹಾಗೆ ಅವಳ ಅಪ್ಪ ಇಬ್ಬರು ಕೂಡ ಬಂದು ಇಲ್ಲಿ ಕೂಡ ಆಟ ಆಡಲಿಕ್ಕೆ ಶುರು ಮಾಡಿದ್ದಾರೆ. ಇವತ್ತು ಫುಲ್ ಡೇ ನನ್ನ ಮಗಳಿಗಂತೂ ತುಂಬಾ ಖುಷಿ ತಂದಂತಹ ದಿನ ಅಂತ ಹೇಳ್ಬೋದು. ಯಾಕೆ ಅಂದರೆ ಅಪ್ಪ ಅವಳ ಜೊತೆಯಲ್ಲಿದ್ದರಿಂದ ಅವಳು ಏನು ಕೇಳಿದರೂ ಕೂಡ ಅಪ್ಪ ನೋ ಅನ್ನುವ ಮಾತೇ ಇರಲಿಲ್ಲ. ಅವಳು ಏನು ಕೇಳಿದರೂ ಕೂಡ ಎಸ್ ಅಂತಲೇ ಹೇಳ್ತಾಯಿದ್ರು. ಹಾಗೆ ಬೋಟಿಂಗ್ ಹೋಗೋದನ್ನ ನೋಡಿ ಅಪ್ಪ ನಾವು ಕೂಡ ಬೋಟಿಂಗ್ ಹೋಗುವ ಅಂತ ಹೇಳಿದ್ಲು. ಅದಕ್ಕೆ ಕೂಡ ಎಸ್ ಅಂತ ಹೇಳಿ ನಾವೆಲ್ಲರೂ ಜೊತೆಯಾಗಿ ಬೋಟಿಂಗ್ ಹೊರಟ್ವಿ. ಈ ರೀತಿ ಬೋಟಿಂಗ್ ಎಲ್ಲ ಹೋಗುವಾಗ ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಆಗಿರುತ್ತಲ್ವ, ಹಾಗಾಗಿ ಅವ್ರು ಕೊಟ್ಟಿರುವಂತಹ ಸೇಫ್ಟಿ ಜಾಕೆಟನ್ನು ಹಾಕ್ಕೊಂಡು ನಾವು ಕೂಡ ಬೋಟಿಂಗಿಗೆ ಹೊರಟ್ವಿ. ನನಗೆ ಹೊರಡುವಾಗನೇ ಯಾಕೋ ತುಂಬ ಭಯ ಅನ್ನಿಸ್ತಾ ಇತ್ತು. ಆದರೆ ನನ್ನ ಮಗಳ ಆಸೆಗೋಸ್ಕರ ನಾವೆಲ್ಲ ಹೊರಟ್ವಿ. ನಮಗೆ ಎಷ್ಟು ಭಯ ಇತ್ತು ಅಂತ ಹೇಳಿದರೆ ಅದರ ಡೆಡ್ ಆಪೋಸಿಟ್ ನನ್ನ ಮಗಳಿದ್ಲು. ಯಾಕೆಂದರೆ ಅವಳ ಫೇಸ್ನಲ್ಲಿ ಸ್ವಲ್ಪ ಕೂಡ ಭಯವೇ ಕಾಣಿಸ್ತಾ ಇರಲಿಲ್ಲ.
ಜಬ್ಡ ಬುಡಜ್ಜಿ ಜಬ್ಡ ಬುಡಜ್ಜಿ ಪಾ ಮೇಲ್ ಬರ್ ತುಲ್ಲಂಡ ಕರವಣ್ಣದ ಸ್ಲೋ ಬಲ್ಲೆ.
ಬೋಟ್ನಲ್ಲಿ ಕೂತ್ಕೊಳ್ಳುವಾಗ ನನಗೆ ಭಯ ಅನ್ನಿಸ್ತಾ ಇತ್ತು. ಬೋಟ್ ಸ್ವಲ್ಪ ಶೇಕ್ ಆದರೆ ಕೂಡ ನನಗೆ ತುಂಬಾ ಭಯ ಅನ್ನಿಸ್ತಿತ್ತು. ಆದರೆ ವಾಪಸ್ ಬರುವಾಗ ಅಯ್ಯೋ ಇಷ್ಟು ಬೇಗ ಬಂದ್ವಾ, ಇನ್ನೂ ಒಂದು ರೌಂಡ್ ಹೋಗ್ಬೋದಿತ್ತಲ್ವಾ ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು. ನಾನು ಒಂದು ಕೈಯಲ್ಲಿ ನನ್ನ ಮಗಳನ್ನು ಕೂಡ ಗಟ್ಟಿಯಾಗಿ ಇಟ್ಕೊಂಡಿದ್ದೆ. ಯಾಕೆ ಅಂದರೆ ಅವಳಿಗೆ ಖಂಡಿತ ಭಯ ಇರಲಿಲ್ಲ, ಆದರೆ ನನಗೆ ತುಂಬಾ ಭಯ ಅನ್ನಿಸ್ತಾ ಇತ್ತು. ಹಾಗಾಗಿ ಫೈನಲಿ ನಾವು ಬೋಟಿಂಗ್ ಎಲ್ಲ ಮುಗಿಸಿ ಬಂದ್ವಿ. ಬೋಟಿಂಗ್ ಎಲ್ಲ ಮುಗಿಸಿ ಬಂದರೂ ಕೂಡ ಈ ಅಪ್ಪ ಮಗಳಿಗೆ ಇನ್ನೂ ಕೂಡ ಸಮಾಧಾನ ಆಗಿರಲಿಲ್ಲ. ಹಾಗಾಗಿ ಪುನಃ ನೀರಿನಲ್ಲಿ ಆಟ ಆಡ್ತೀವಿ ಅಂತೇಳಿ ಆಟ ಆಡಲಿಕ್ಕೆ ಹೋದರು. ಆದರೆ ಇವರು ಏನಾದರೂ ಮಾಡ್ಕೊಳ್ಳಿಯಪ್ಪ, ನನಗಂತೂ ಸಾಧ್ಯನೇ ಇಲ್ಲ ಅಂತೇಳಿ ನಾನು ಹೋಗಿ ಒಂದು ಕಡೆ ಕೂತ್ಕೊಂಡಿದ್ದೆ. ಯಾಕಂದರೆ ನನಗೆ ಸ್ವಲ್ಪ ಕೂಡ ಎನರ್ಜಿ ಇರಲಿಲ್ಲ, ಎನರ್ಜಿ ಫುಲ್ ಡ್ರಾಪ್ ಆಗಿತ್ತು. ಯಾಕಂದರೆ ತುಂಬಾ ಟಯರ್ಡ್ ಆಗಿದ್ದೆ. ಹಾಗಾಗಿ ಹೋಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಈ ಅಲೆಗಳನ್ನ ನೋಡ್ತಾ ಕೂತ್ಕೊಂಡಿದ್ದೆ. ಈ ಅಲೆಗಳನ್ನ ನೋಡ್ತಾ ಸುಮ್ಮನೆ ಹಾಗೆ ಕೂತ್ಕೊಂಡ್ರೆ ಲೈಫ್ ಎಷ್ಟು ಬ್ಯೂಟಿಫುಲ್ ಅಂತ ಅನಿಸ್ಲಿಕ್ಕೆ ಶುರು ಆಗುತ್ತೆ. ನಾನು ಹಾಗೇ ಒಂದು ಹತ್ತು ನಿಮಿಷ ಅಲ್ಲಿಯೇ ಕೂತ್ಕೊಂಡು ಅಲೆಗಳನ್ನ ನೋಡ್ತಾ ಇದ್ದೆ. ಅದಾದ ನಂತರ ನನ್ನ ಹಸ್ಬೆಂಡಾಗೆ ಮಗಳು ಬಂದು ಹೋಗುವ ಅಂತೇಳಿ ಹೇಳಿದರು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರುವಾಗ ನೋಡಿ ಈ ರೀತಿ ಒಂದು ಜೋಕಾಲಿ ಕೂಡ ನೋಡಿದ್ವಿ. ನೋಡುವಾಗ ಖುಷಿ ಅನಿಸ್ತದೆ, ಆದರೆ ನಾವು ಆ ಪ್ಲೇಸ್ನಲ್ಲಿರುವಾಗ ತುಂಬಾ ಭಯ ಕೂಡ ಅನಿಸ್ತದೆ. ಹಾಗೆ ಅಲ್ಲಿಂದ ಮುಂದೆ ಬರುವಾಗ ನನ್ನ ಮಗಳಿಗೆ ಈ ಆಟ ಆಡುವಂಥದ್ದೆಲ್ಲ ಕಣ್ಣಿಗೆ ಬಿತ್ತು. ಇಲ್ಲಿ ಮಕ್ಕಳಿಗೆ ಬೇಕಾದಂಥ ಒಳ್ಳೊಳ್ಳೆ ಗೇಮ್ಸ್ಗಳೆಲ್ಲ ಇತ್ತು. ಹಾಗಾಗಿ ನಾನು ಹೇಗೋ ತಪ್ಪಿಸಿ ಅವಳನ್ನು ಕರ್ಕೊಂಡು ಬರಬೇಕು ಅಂತ ಎನಿಸಿದ್ದೆ. ಆದರೆ ಹೇಗೋ ಅವಳ ಕಣ್ಣಿಗೆ ಬಿದ್ದು ಬಿಡ್ತು ಮಾರ್ರೆ. ಹಾಗಾಗಿ ಇದನ್ನು ಕೂಡ ನಾನು ಆಟ ಆಡಲೇಬೇಕು ಅಂತ ಹಠ ಮಾಡಿದ್ರಿಂದ ನಾನು ಆಗಲೇ ಹೇಳ್ದಾಗೆ ಅವಳ ಅಪ್ಪ ಅವಳ ಮಾತಿಗೆ ಯಾವುದಕ್ಕೂ ಕೂಡ ನೋ ಅನ್ನೋದೇ ಇಲ್ಲ. ಹಾಗಾಗಿ ಆಟ ಆಡಲಿ ಬಿಡು ಅಂತೇಳಿ ಆಟ ಆಡಿಸ್ಲಿಕ್ಕೆ ಕೂರಿಸಿದ್ರು. ಆದರೆ ನನಗೆ ಇಲ್ಲಿ ನಿಂತ್ಕೊಂಡು ವೇಟ್ ಮಾಡುವಷ್ಟು ಪೇಷನ್ಸ್ ಅಂತೂ ಖಂಡಿತವಾಗಿಯೂ ಇರಲಿಲ್ಲ. ಒಮ್ಮೆ ಮನೆಗೆ ಹೋದರೆ ಸಾಕು ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು. ನಾನು ನನ್ನ ಹಸ್ಬೆಂಡ್ನಲ್ಲಿ ಹೇಳ್ತಾ ಇದ್ದೆ, ಇದೊಂದು ಗೇಮ್ ಆಡಿದರೆ ಸಾಕು, ನಂತರ ನಾವು ಮನೆಗೆ ಹೋಗುವ ಅಂತೇಳಿ. ಆದರೆ ನನ್ನ ಮಗಳು ಮಾತ್ರ ನಮ್ಮ ಮಾತು ಕೇಳಲೇ ಇಲ್ಲ. ಒಂದಾದ ನಂತರ ಒಂದಕ್ಕೆ, ಒಂದಾದ ನಂತರ ಒಂದಕ್ಕೆ, ಹೀಗೆ ಒಂದಾದ ನಂತರ ಒಂದಕ್ಕೆ ಜಂಪ್ ಆಗ್ತಾನೇ ಇದ್ಲು. ಹಾಗೆ ಅಲ್ಲಿರುವ ಆಲ್ಮೋಸ್ಟ್ ಎಲ್ಲ ಗೇಮ್ಗಳಲ್ಲಿ ಕೂಡ ಅವಳು ಆಟ ಆಡಿದ್ಲು. ಎಲ್ಲ ಗೇಮ್ ಆಟ ಆಡಿ ಮುಗಿಸಿದ ನಂತರ ಫೈನಲಿ ಇಲ್ಲಿಗೆ ಬಂದಳು. ಈ ಗೇಮ್ ಅಂತೂ ಅವಳ ಫೇವ್ರೆಟ್ ಗೇಮ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು ಮತ್ತು ನನ್ನ ಮಗಳು ಸೌದಿಗೆ ಹೋದಾಗ ಅವಳು ಕೇವಲ ಒಂದೂವರೆ ವರ್ಷದ ಮಗು. ಅವಳಿಗೆ ಇದರಲ್ಲಿ ಮೇಲೆ ಹೋಗಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಆದರೆ ಬೇರೆ ಮಕ್ಕಳ ಸಪೋರ್ಟ್ ತೊಗೊಂಡು ಅವಳು ಮೇಲಕ್ಕೆ ಹೋಗಿ ಆಟ ಆಡ್ತಾ ಇದ್ಲು.
ಆಗ ಶುರು ಮಾಡಿದ್ದು ಈಗ ಕೂಡ ಎಲ್ಲಿ ಹೋದರೂ ಕೂಡ ಈ ಗೇಮ್ ಕಂಡ ಕೂಡಲೇ ಆಟ ಆಡಲಿಕ್ಕೆ ಶುರು ಮಾಡ್ತಾಳೆ. ಫೈನಲಿ ಆ ಗೇಮ್ ಅಂತೂ ಮುಗಿಸಿ ಬಂದಳು. ಬಂದು ನೋಡುವಾಗ ಇಲ್ಲಿ ಡ್ಯಾನ್ಸಿಂದು ಕಣ್ಣಿಗೆ ಬಿತ್ತಾಯ್ತಾ. ಇದನ್ನು ನೋಡಿದರೆ ಉಂಟಲ್ಲ ಮತ್ತೆ ಕೇಳಬೇಕಂತಲೇ ಇಲ್ಲ. ಅವಳಿಗೆ ಮುಂಚೆಯೇ ಡ್ಯಾನ್ಸ್ನ ಕ್ರೇಜ್ ತುಂಬ ಉಂಟು. ಹಾಗಾಗಿ ನಾನು ಡ್ಯಾನ್ಸ್ ಮಾಡಲೇಬೇಕು ಅಂತೇಳಿ ಹಠ ಹಿಡ್ದ್ಲು. ನಾನು ನನ್ನ ಹಸ್ಬೆಂಡಲ್ಲಿ ಚೊರೆ ಕೂಡ ಮಾಡ್ತಿದ್ದೆ, ಅವಳು ಹೇಳಿದಕ್ಕೆಲ್ಲ ಕೇಳೋದು ಬೇಡ ಮಾರ್ರೆ, ಒಮ್ಮೆ ಮನೆಗೆ ಹೋಗುವ, ಸಾಕಾಗ್ತಾ ಉಂಟು, ಕತ್ತಲೆ ಬೇರೆ ಆಗ್ತಾ ಉಂಟು ಅಂತೇಳಿ. ಆದರೆ ಅವರು ಮಗಳ ಖುಷಿಗಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತೇಳಿ ಅವಳು ಹೇಳಿದಕ್ಕೆಲ್ಲ ಹಾಂ ಅಂತೇಳಿ ಅವಳು ಹೇಳಿದಾಗೆಯೇ ಕೇಳ್ತಾ ಇದ್ದರು. ನನಗೆ ಕೂಡ ಅನ್ನಿಸ್ತು, ನಾವು ಈ ರೀತಿ ಮೂವರು ಒಟ್ಟಿಗೆ ಬರುವುದು ಇನ್ನು ಯಾವಾಗಲೋ ಏನೋ, ಈಗ ಬಂದಾಗಿದೆ, ಹಾಗಾಗಿ ಸ್ವಲ್ಪ ಎಂಜಾಯ್ ಮಾಡುವ ಅಂತ ಎನಿಸಿದ್ವಿ. ಹಾಗೆ ನನ್ನ ಮಗಳು ಡ್ಯಾನ್ಸ್ ಮಾಡೋದು, ಆಟ ಆಡೋದು ನೋಡಿ ನನ್ನ ಹಸ್ಬೆಂಡ್ನ ಮುಖದಲ್ಲಿ ಒಂದು ನಗು ಬರ್ತಾಯಿತ್ತು. ಆ ನಗುವನ್ನು ನೋಡಲಿಕ್ಕೆ ನನಗೆ ತುಂಬ ಖುಷಿ ಅನ್ನಿಸ್ತಿತ್ತು. ಅವಳ ಡ್ಯಾನ್ಸ್ ಎಲ್ಲ ಹಾಗೆ ಆದ ನಂತರ ಸ್ವಲ್ಪ ಪಾನಿಪುರಿ ಏನಾದರೂ ತಿನ್ನುವ ಅಂತೇಳಿ ಬಂದ್ವಿ. ಡ್ಯಾನ್ಸ್ ಮಾಡುವಷ್ಟು ಮಾಡಿದಾಳೆ, ಈಗ ಕಾಲು ನೋವು ಎತ್ಕೊಳ್ಳಿ ಅಂತೇಳಿ ಅಪ್ಪನಲ್ಲಿ ಚೊರೆ ಕೂಡ ಮಾಡ್ತಿದ್ಲು. ಅಷ್ಟೊತ್ತಿಗಾಗಲೇ ಸಂಜೆ ಕೂಡ ಆಗಿತ್ತು. ಇನ್ನು ಸನ್ಸೆಟ್ಟಿಗೂ ಆಗುವ ಹೊತ್ತಾಯ್ತಲ್ವ, ಸನ್ಸೆಟ್ ಆಗೋದನ್ನು ನೋಡಿಯೇ ಮನೆಗೆ ಹೊರಡುವ ಅಂತೇಳಿ ಹೇಳಿ ಅಲ್ಲಿಯೇ ಕಾದು ಸನ್ಸೆಟನ್ನು ನೋಡಿ ನಾವು ಅಲ್ಲಿಂದ ಪುನಃ ನಮ್ಮ ಮನೆಯ ಕಡೆಗೆ ದಾರಿ ಹಿಡಿದ್ವಿ. ನಾವು ಅಲ್ಲಿಂದ ಹೊರಡುವಾಗ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಶುರುವಾಯಿತು. ಮಳೆ ಎಷ್ಟೇ ಜೋರಾಗಿ ಬಂದರೂ ಕೂಡ ನಮಗೆ ಭಯ ಆಗೋದಿಲ್ಲ, ಆದರೆ ಈ ಸಿಡಿಲು ಮಿಂಚು ಎಲ್ಲ ಬರುವಾಗ ಗಾಡಿ ಓಡಿಸಲಿಕ್ಕೆ ಕೂಡ ಭಯ ಆಗ್ತಿತ್ತು. ಎಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು ಅಂತ ಹೇಳಿದರೆ ಮುಂದೆ ಇರುವ ಗಾಡಿಗಳು ಕೂಡ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ತುಂಬಾ ಭಯ ಅನ್ನಿಸ್ತಾ ಇತ್ತು. ಹಾಗೆ ನನ್ನ ಹಸ್ಬೆಂಡ್ನಲ್ಲಿ ನಾನು ಹೇಳಿದೆ, ಗಾಡಿಯನ್ನು ಎಲ್ಲಾದರೂ ಒಮ್ಮೆ ಸೈಡಿಗೆ ಹಾಕುವ ಅಂತೇಳಿ. ಆದರೆ ಬೇಡ, ಗುಡುಗು ಮಿಂಚೆಲ್ಲ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿದೆ, ಹಾಗಾಗಿ ನಾವು ಮೆಲ್ಲನೆ ಹೋಗುವ, ಎಲ್ಲಿಯೂ ಕೂಡ ಗಾಡಿ ನಿಲ್ಲಿಸುವುದು ಬೇಡ ಅಂತೇಳಿ ಹೇಗೋ ಆ ಮಳೆಯಲ್ಲಿಯೇ ಬಂದು ಮನೆಗೆ ಸೇರಿದ್ವಿ ನಾವು. ಇದಿಷ್ಟು ನೋಡಿ ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you so much.